ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಬಾಪ್ದಾದಾ ಅವರು 31ನೇ ತಾರೀಕು 12ನೇ ತಿಂಗಳು 2024ನೇ ಇಸ್ವಿಯಲ್ಲಿ ಅಂತಿಮ ವರ್ಷದ ಬಾಬುವರ ಮುರಳಿ ನುಡಿಸಿದರು. ಇದು ಮಧ್ಯದಲ್ಲಿ ನಿನ್ನೆ ನಡೆದ ಮುರಳಿ. ಅದಕ್ಕೆ ಅವ್ಯಕ್ತ ಪಾಲನೆಯ ಕಂಟಿನ್ಯೂಯಸ್ ಇದು ಬೇರೆ ಇದೆ. ಅದಕ್ಕೆ ಬಾಬಾವರು ಈ ವರ್ಷ ಆರಂಭದಿಂದನ ಬೇಹದ್ದಿನ ವೈರಾಗ್ಯ ವೃತ್ತಿ ನೆನಪಿಟ್ರಿ. ಇದುವೇ ಮುಕ್ತಿಧಾಮಕ್ಕೆ ಹೋಗುವಂತಹ ಗೇಟ್ ಚಾವಿ ಇದಾಗಿದೆ ಅಂತ ಹೇಳಿದ್ರು ಬಾಬಾವರು. ಇವತ್ತು ಬಾಬಾವ್ರು ಹೇಳ್ತಾಯಿದ್ರು, ನವಯುಗ ಬರ್ತಾಯಿದೆ, ನೀವೆಲ್ಲರೂ ಬಾಬಾವರು ತಮ್ಮ ಮಕ್ಕಳ ಮಿಲನ ಮಾಡ್ಲಿಕ್ಕೆ ಬಂದಿದ್ದಾರೆ. ಹೊಸ ವರ್ಷವೂ ಹೌದು, ಹೊಸ ಯುಗನೂ ಬರ್ತಾಯಿದೆ. ಪರಮಾತ್ಮ ಮಿಲನ ಮಾಡಲು ಮಕ್ಕಳು ಬಹಳ ಸ್ನೇಹದಲ್ಲಿ ಬಾಬಾವ್ರು ಬಹಳ ದೂರದಿಂದ ಬಂದಿದ್ದಾರೆ. ವತನದಲ್ಲಿ ಬಾಬಾವರು ವತನದಿಂದ ಬಂದಿದ್ದಾರೆ. ಜಗತ್ತಿನಲ್ಲಿ ಒಂದು ದಿನ ಹೊಸ ವರ್ಷವನ್ನು ಮಾಡ್ತಾರೆ, ಆದರೆ ನೀವು ಯುಗವೇ ಪೂರ್ಣ ನಿಮ್ಮದು ಹೊಸ ಬರ್ತಾ ಇದೆ ಅಂತ ಹೇಳ್ತಾರೆ ಬಾಬುವರು. ಅದಕ್ಕೆ ಬಾಬುವರು ವಿಶೇಷವಾಗಿ ನಮಗೆಲ್ಲ ಅಭಿನಂದನೆಯನ್ನು ಕೊಟ್ಟರು. ಒಂದು ಸಲ ಅಲ್ಲ, ಅನೇಕ ಸಲ ನಮಗೆ ಅಭಿನಂದನೆಯನ್ನು ಕೊಟ್ಟರು. ಹೊಸ ವರ್ಷ, ಹೊಸ ಯುಗದ ಸಂಗಮ ಯುಗದ ಯಾವಾಗಲೂ ಆಚರಣೆ ಮಾಡ್ತೀರಿ ನೀವು ಅಂತ ಹೇಳಿದ್ರು ಬಾಬುವರು. ಬಾಬುವರ ಪ್ರೀತಿ ಆಕರ್ಷಣೆಯಲ್ಲಿ ಬಂದಿದ್ದರೆ ಬಾಬುವರು ಎಷ್ಟು ದೂರ ದೇಶದಿಂದ ಬಂದಿದ್ದಾರೆ ಅಂತ ಕೇಳ್ತಾಯಿದ್ರು ಬಾಬುವರು. ಡಬಲ್ ವಿದೇಶಿಯವರು ಬಂದಿದ್ದಾರೆ, ವಿದೇಶಿಯವರು ಬಂದಿದ್ದರು. ಅವರು ಎಷ್ಟು ದೂರ ಬಂದಿರ್ಬೋದು, ಸಾಕಾರ ಜಗತ್ತಿನಿಂದ ಬಂದಾರ. ಬಾಪ್ದಾದಾ ಹೇಳಿದ್ರು, ದೂರ ದೇಶದಿಂದ ಎಷ್ಟು ದೂರದಿಂದ ಬಂದೀನಿ ಅಂದರೆ ಲೆಕ್ಕ ಹಾಕ್ಲಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರು ಬಾಬುವರು. ಬಾಬಾವ್ರು ಕೇಳಿದ್ರು, ಎಷ್ಟು ಮೈಲ್ದಿಂದ ನಾ ದೂರ ಬಂದೀನಿ ನಿಮ್ಗೆ ಗುರ್ತದ ಅಂತ ಕೇಳಿದ್ರು. ಬಾಪ್ದಾದವ್ರು ಹೇಳಿದ್ರು, ನಾಲ್ಕು ಕಡೆ ಮಕ್ಕಳನ್ನು ನಾನು ಎದುರುಗಡೆ ನೋಡ್ತಾ ಇದ್ದೀನಿ. ಡೈಮಂಡ್ ಹಾಲ್ದಲ್ಲಿ ಬಾಬುವರು ಮಧುಬನ್ ನಿವಾಸಿಗಳನ್ನ ನೋಡ್ತಾಯಿದ್ರು, ಜ್ಞಾನ ಸರೋವರ ನೋಡ್ತಾಯಿದ್ರು. ಆದರೆ ಬರುವಂಥ ಎಲ್ಲ ಎದುರುಗಡೆ ಕೂತಿ ಎಲ್ಲ ಆತ್ಮಗಳನ್ನ ನೋಡ್ತಾಯಿದ್ರು ಬಾಬುವರು. ಮತ್ತು ದೂರ ದೂರ ದೇಶದಲ್ಲಿರುವಂಥ ಎಲ್ಲ ಬಾಬುವ್ರ ಮಕ್ಕಳನ್ನ ಮಿಲನ ಮಾಡ್ತಾಯಿದ್ರು. ಅಂದರೆ ಬಾಬುವರು ಮಿಲನ ಮಧುಬನದಲ್ಲಿ ಆದಾಗ ಎಲ್ಲ ಕಡೆ ಟಿವಿಯಲ್ಲಿ ಬಾಬುವ್ರನ್ನ ನೋಡ್ತಾರೆ. ಬಾಬುವ್ರು ಹೇಳ್ತಾರೆ, ನಾ ಎಲ್ಲರನ್ನ ನೋಡ್ತಾ ಇದ್ದೀನಿ. ಮತ್ತು ಕೆಲವು ಮಂದಿ ಬಾಬುವ್ರನ್ನ ನೋಡ್ತಿದ್ದಾರೆ, ಕೆಲವು ಮಂದಿ ಕೇಳ್ತಿದ್ದಾರೆ.
ಬಾಬಾವ್ರು ಹೇಳಿದರು, ನಿಮಗೆ ಪದಮ ಗುಣದಷ್ಟು ನಿಮಗೆ ಅಭಿನಂದನೆ ಅಂತ ಹೇಳಿದ್ರು ಬಾಬಾವ್ರು. ಬಾಬಾವ್ರು ಹೇಳ್ತರು, ನೀವು ನನ್ನ ಹೊಸ ಯುಗದ ಕಣ್ಣಿನ ಮುದ್ದು ಮಕ್ಕಳು ನೀವು. ಇವತ್ತು ಸಂಗಮ, ನಾಳೆ ಹೊಸ ಯುಗ. ಇವತ್ತು ಸಂಗಮ ಯುಗದಾಗ ಅದೀವು, ನಾಳೆ ಹೊಸ ರಾಜ್ಯದಲ್ಲಿ ರಾಜ್ಯ ಅಧಿಕಾರಿಯಾಗಿ ರಾಜ್ಯವನ್ನು ಮಾಡ್ತೀರಿ ಅಂತ ಹೇಳಿ ಬಾಬಾವರು. ಅದಕ್ಕೆ ಆ ನಮ್ನಿ ನಿಮಗೆ ಅಷ್ಟು ಅನುಭವ ಆಗ್ತದ ಅಂತ ಕೇಳಿದ್ರು ಬಾಬಾವರು. ನಾಳೆಗೆ ನಾನು ಸತ್ಯುಗದಲ್ಲಿ ಹೋಗಿ ರಾಜ್ಯ ಪದವಿಯನ್ನು ಪಡಿತೀನಿ ಅಂತ ಅನುಭವ ಅದಾನ ಅಂತ ಹೇಳ್ತಿದ್ರು ಬಾಬಾವ್ರು. ಕೇಳ್ತಾ ಇದ್ದಾರೆ, ಈಗ ಸಂಗಮ ಯುಗದಲ್ಲಿದ್ದೀನಿ, ಬರುವಂಥ ಯುಗದಲ್ಲಿ ಅಂದರೆ ಸತ್ಯುಗದಲ್ಲಿ ಮತ್ತು ಎರಡೇ ದಿನ ಮಾತತ್ತೆ, ಇವತ್ತು ಮತ್ತು ನಾಳೆ. ಅದೇ ನಿನ್ನೆ ಮತ್ತು ಮತ್ತೆ ನಾಳೆ. ನಿನ್ನೆ ನಾವೇನಿದ್ದೀವು? ನಿನ್ನೆ ನಾವು ಬ್ರಾಹ್ಮಣರು, ಇವತ್ತು ಬ್ರಾಹ್ಮಣರದೀವು, ನಾಳೆ ದೇವತೆಗಳಾಗ್ತೀವಿ. ಅದಕ್ಕೆ ಬಾಬಾವ್ರು ಹೇಳಿದ್ರು, ನಿನ್ನೆ ಮತ್ತು ನಾಳೆನ ಎರಡೇ ಮಾತದ. ಹೊಸ ಯುಗದ ಗೋಲ್ಡನ್ ಏಜ್, ಹೊಸ ಯುಗದ ಬಂಗಾರದ ಯುಗದ ಡ್ರೆಸ್ಸನ್ನು ಅನುಭವ ಮಾಡಿರಿ ಅಂತ ಹೇಳಿ ಬಾಬಾವರು. ನಿಮ್ಮ ಎದುರಿಗೆ ಬರ್ತಾ ಇದೆಯಾ ದೇವತೆಗಳ ಡ್ರೆಸ್ಸು, ಅನುಭವ ಮಾಡಿ. ಬಾಬುವ್ರ ಮುರಳಿ ಕೇಳ್ತಾ ಕೇಳ್ತಾ ಅನುಭವ ಮಾಡಬೇಕು. ನಿಮ್ಮ ಎದುರುಗಡೆ ಕಾಣ್ತಾ ಇದೆಯಾ ಅಂತ ಹೇಳ್ತಾರೆ ಬಾಬುವರು. ಎಷ್ಟು ಸುಂದರ ಅದ ಅಂತ ಕೇಳ್ತಾರೆ ಬಾಬುವರು. ಸ್ಪಷ್ಟವಾಗಿ ನೋಡ್ತಾ ಇದ್ದೀರಾ ಅಂತ ಕೇಳಿದ್ರೆ ಬಾಬುವರು. ಇವತ್ತು ಸಾಧಾರಣ ಡ್ರೆಸ್ನಾಗ ಅದಿರಿ, ನಾಳೆ ಮತ್ತು ಹೊಸ ಯುಗದಾಗ ಸುಂದರ ಡ್ರೆಸ್ನಾಗ ಹೋಗಿ ಹೊಳೆಯುವಂಥ ಡ್ರೆಸ್ ಹೊಳಿತಾ ಇರ್ತೀರಿ ನೀವು ಎಲ್ಲರೂ ಅಂತ ಹೇಳಿ ಬಾಬುವರು. ಹೊಸ ವರ್ಷ ಒಂದು ದಿನ ಅಲ್ಲ, ಹೊಸ ಯುಗ ಬರ್ತಾ ಇದೆ. ತಂದೆ ನಿಮಗೆ ಏನು ಗಿಫ್ಟ್ ಕೊಡ್ತಾರೆ? ಗೋಲ್ಡನ್ ವರ್ಲ್ಡ್ ಗಿಫ್ಟ್ ಕೊಡ್ತಾರೆ ಅಂತ ಹೇಳಿ ಬಾಬು. ಹೊಸ ಜಗತ್ತನ್ನೇ, ಬಂಗಾರದ ಜಗತ್ತನ್ನೇ ನಿಮಗೆ ಗಿಫ್ಟ್ ಕೊಡ್ಲಕ್ಕೆ ಬಂದಾರ ಅಂತ ಹೇಳಿದ್ರೆ ಬಾಬುವರು. ಅನುಭವ ಬಾಬವರು ಹೊಸ ವರ್ಷದ ಗಿಫ್ಟ್ ಕೊಡ್ತಾರಲ್ಲ ಜನ, ಒಬ್ರಿಗೊಬ್ರು ಗಿಫ್ಟ್ ಕೊಡ್ತಾರೆ. ಬಾಬವ್ರು ಏನು ಗಿಫ್ಟ್ ಕೊಟ್ಟಾರ? ಬಂಗಾರದ ಯುಗದ ಜಗತ್ತನ್ನೇ ಗಿಫ್ಟ್ ಕೊಟ್ಟಾರ ಅಂತ ಹೇಳಿದ್ರು ಬಾಬವರು. ಅನೇಕ ಜನ್ಮ ನೋಡಿರಿ ನೀವು, ಕಾಣಿಕೆ ಕೊಡ್ತಾರೆ ಅನೇಕ ಜನ ವಿನಾಶಿ ವಿನಾಶಿ ಕಾಣಿಕೆ ಕೊಡ್ತಾರೆ. ಬಾಬಾವ್ರು ಅವಿನಾಶಿ ಕಾಣಿಕೆ ಕೊಡ್ತಾರೆ. 5000 ವರ್ಷದಲ್ಲಿ ನಾವು ಪೂರ್ಣ ಸಂಪೂರ್ಣ ಖುಷಿಯಿಂದ ಇರ್ತೀವಿ. ತಂದೆ ನಿಮ್ಮ ಮಕ್ಕಳಿಗೆ ಕೊಟ್ಟರು, ಏನನ್ನ ನೆನಪು ಕೊಟ್ಟರು, ಮರಿಬೇಡ್ರಿ ಇದನ್ನು ಅಂತ ಹೇಳಿದ್ರು ಬಾಬಾವರು. ಒಂದು ಸೆಕೆಂಡ್ನಾಗ ಹೋಗಿ ಒಂದು ಸೆಕೆಂಡ್ನಾಗ ಅನುಭವ ಮಾಡಿರಿ ಅಂತ ಹೇಳಿದ್ರು ಬಾಬಾವರು. ಬಾಬಾವರು ಈಗೀಗ ಅಂದ್ರೆ ಈ ಕ್ಷಣ ಸಂಗಮಯುಗದಾಗ ಅದೇನಂತ ಅನುಭವ ಮಾಡಬೇಕು, ಮತ್ತು ಈಗೀಗ ಮತ್ತೆ ಬಂಗಾರದ ಜಗತ್ತಿನಲ್ಲಿ ಹೋಗಿ ಅದನ್ನೇ ಅಂತ ಹೇಳಿ ಅನುಭವ ಮಾಡ್ಬೇಕಂತ ಹೇಳಿ ಬಾಬಾವರು. ಏನು ಅನುಭವ ಮಾಡ್ತಿದ್ರಿ, ಅನುಭವ ಆಗ್ತಾಯಿದೆ ಅಂತ ಕೇಳಿ ಬಾಬಾವರು. ಲೇಟ್ ಆಗುತ್ತಾ ನಿಮ್ಗೆ? ಹಾಗಾದ್ರೆ ಅನುಭವ ಮಾಡುವಾಗ ಲೇಟ್ ಆಗ್ತದನ? ನಿಮ್ಮ ರಾಜ ಸ್ಥಿತಿಯಲ್ಲಿ ಬರುವಿರಿ ತಾನೆ, ರಾಜನ ಸ್ಥಿತಿಯಲ್ಲಿ ಕೂತ್ಕೊಳ್ಳಿ. ಇವತ್ತಿನ ದಿನಕ್ಕೆ ಏನದ? ಮುಕ್ತಾಯ ದಿನ ಅದ. ಅಂದರೆ 12 ಗಂಟೆ ಆದ ನಂತರ ಹೊಸ ದಿನ ಬರ್ತದೆ. ಅದಕ್ಕೆ ಬಾಬುವ್ರು ಹೇಳಿದರು, ಮುಕ್ತ ಎಲ್ಲ ಹೊಸ ವರ್ಷದ ಚೇಂಜ್ ಮಾಡ್ಕೊಳ್ಳಿ. ನೀವು ಚೇಂಜ್ ಮಾಡ್ಕೊಂಡು ಹೊಸ ಯುಗಕ್ಕೆ ಬಾಬು ಹೇಳಿದರು. ಬಾಬ್ದಾದರು ಮೊದಲು ಹೇಳಿದ ಸಮಯ ತೀವ್ರ ಪುರುಷಾರ್ಥ ಮಾಡಿರಿ ಅಂತ ಹೇಳಿದ್ರು ಬಾಬುವರು. ತೀವ್ರ ಗತಿ ಇಲ್ಲ, ಸಮಯ ಹೆಂಗೆ ಹೊಂಟಿದೆ ಅಂದರೆ ಭಾಳ ತೀವ್ರ ಹೋಗ್ತಾ ಇದೆ, ನಿಮ್ಮ ಪುರುಷಾರ್ಥನು ತೀವ್ರ ಮಾಡಿರಿ ಅಂತ ಬಾಬುವ್ರು ಹೇಳಿದರು. ಈ ವರ್ಷದ ಫಲಿತಾಂಶವನ್ನು ಬಾಬುವರು ಚೆಕ್ ಮಾಡಿ ನೋಡ್ಯಾರ. ನಿಮ್ಮನ್ನು ನೀವು ಚೆಕ್ ಮಾಡ್ಕೊ ಅಂತ ಅದನ್ನು ಹೇಳಿದ್ರು ಬಾಬುವರು. ನನ್ನ ಪುರುಷಾರ್ಥ ತೀವ್ರ ಅದ ಅಥವಾ ಇಲ್ಲೋ? ಹಾಗಾದ್ರೆ ಬಾಬುವರು ಹೇಳಿದ್ರು, ಜಗತ್ತಿನ ಪರಿಸ್ಥಿತಿ ಹೊರಗಡೆ ನೋಡ್ತಾ ಇದ್ದೀರಾ, ಏನು ನಡೆದಿದೆ, ಎಷ್ಟು ಜನ ದುಃಖಿ ಅಶಾಂತದಾರ, ನಿಮ್ಮ ವಿಶೇಷ ಎರಡು ಸ್ವರೂಪವನ್ನು ನೆನಪು ಮಾಡ್ಕೊಳ್ಳಿ ಅಂತ ಹೇಳಿ ಬಾಬುವರು. ಒಂದು, ಸರ್ವರ ಪ್ರತಿ, ಎಲ್ಲರ ಪ್ರತಿ ದಯಾಳು ಭಾವನೆ, ರಹಮ್ ದಿಲ್ ಅಂತಾರೆ ಅದಕ್ಕೆ ಹಿಂದಿ ಒಳಗೆ, ಕಲ್ಯಾಣಕಾರಿ ಭಾವನೆ ಇರಲಿ ಅಂತ ಹೇಳಿದ್ರು ಬಾಬುವರು. ಎಲ್ಲರ ಬಗ್ಗೆ, ಎಲ್ಲ ಆತ್ಮಗಳ ಬಗ್ಗೆ ದಯಾಭಾವನೆ ಇರಲಿ. ಮತ್ತು ಬಾಬುವರು ಎರಡನೇದು ಹೇಳಿದ್ರು, ಪ್ರತಿಯೊಂದು ಆತ್ಮದ ಪ್ರತಿ ನಾವು ಸದಾ ದಾತಾರ ಅಂದರೆ ಕೊಡುವಂಥ ಮಕ್ಕಳಾಗಬೇಕು. ಯಾರ ಮಕ್ಕಳು ನೀವು? ಕೊಡೋರ ಮಕ್ಕಳು ದಾತ ಅಂತ ಹೇಳ್ತಾರೆ. ದಾತನ ಮಕ್ಕಳು ವಿಶ್ವದಲ್ಲಿ ಬಿಲ್ಕುಲ್ ಎಲ್ಲ ಹೊರಗಡೆ ಜನ ಏನಾಗ್ಯಾರ, ಶಕ್ತಿಹೀನರಾಗ್ಯಾರ, ಎಲ್ಲರೂ ದುಃಖಿ ಅದಾರ, ಶಾಂತಿ ಅದಾರ, ಕರಿತಾ ಇದ್ದಾರ, ಭಗವಂತ ಭಗವಂತ ಅಂತ ಕೂಗ್ತಾ ಇದ್ದಾರೆ ಅಂತ ಹೇಳ್ತಾರೆ ಬಾಬುವರು. ಬಾಬುವ್ರಿಗೆ ಆವಾಜ್ ಕೇಳ್ತಾ ಇದೆ. ಮುಂದೆ ನೀವು ಪೂಜ್ಯ ಆತ್ಮರ ಮುಂದೆನೂ ಬಂದು ಕೇಳ್ತಾರೆ ಅಂತ ಹೇಳ್ತಾರೆ. ಮಂದಿರದೊಳಗೆ ಹೋಗಿ ಭಕ್ತರು ನಿಮ್ಮನ್ನು ಕರೀತಾ ಇರ್ತಾರೆ, ಕೂಗ್ತಾ ಇರ್ತಾರೆ. ಅದಕ್ಕೆ ಸುಖ ಶಾಂತಿ ಕೊಡ್ರಿ ಅಂತ ಹೇಳಿದ್ರೆ ಬಾಬುವರು. ಹಿಮ್ಮತ್ತು ಇಟ್ಕೋರಿ, ಹಿಮ್ಮತ್ತು ಕೊಡ್ರಿ ಅವ್ರಿಗೆ, ಸುಖದ ಅನುಭವ ಮಾಡಿಸಿ, ಶಾಂತಿ ಅನುಭವ ಮಾಡಿಸಿ. ತಂದೆಯವರು ಮಕ್ಕಳ ದುಃಖವನ್ನು ನೋಡ್ಲಿಕ್ಕಾಗೋದಿಲ್ಲ. ಎಲ್ಲರೂ ಮಕ್ಕಳದಾರಲ್ಲ ಬಾಬಾಗ, ಜಗತ್ತಿನಾಗ ಎಷ್ಟು ಮಂದಿ ಎಲ್ಲರೂ ಬಾಬವ್ರ ಮಕ್ಕಳಿದ್ದಾರೆ. ಅದಕ್ಕೆ ಬಾಬಾವ್ರು ನಾನು ನೋಡ್ಲಿಕ್ಕಾಗೋದಿಲ್ಲ. ನೀವೆಲ್ಲರೂ ಪೂಜ್ಯ ಆತ್ಮಗಳದ ನೀವು ಸಹ ದಯಾಭಾವನೆ ಮಾಡಿ ಎಲ್ಲರಿಗೆ ಕೊಡ್ರಿ ಅಂತ ನಿಮಗೂ ಮುಂದೆ ಬಂದು ಕೇಳತ್ತಾರ, ಅವ್ರಿಗೆ ಕೊಡ್ರಿ, ಸ್ವಲ್ಪರೇ ಕೊಡ್ರಿ, ಅಂಚಲಿ ಕೊಡ್ರಿ ಅಂತ ಹೇಳಿ ಬಾಬು. ನಿಮ್ಮ ಮಕ್ಕಳ ಜೊತೆಯಾಗಿ ಮಾಡಿಕೊಂಡು ಮಾಸ್ಟರ್ ದಾತ ಆಗಿ ತಮ್ಮ ರೈಟ್ ಹ್ಯಾಂಡ್ ಬಾಬಾ ಹೇಳ್ತಾರೆ, ನೀವೆಲ್ಲರೂ ಶಿವಬಾಬಾ ರೈಟ್ ಹ್ಯಾಂಡ್ ಇದ್ದೀರಿ. ಅದಕ್ಕೆ ರೈಟ್ ಹ್ಯಾಂಡ್ ಹೆಂಗಿರ್ತದೆ ಯಾವಾಗಲೂ ಬಹಳ ಏನೇ ಕೆಲಸ ಮಾಡ್ರೆ ಬಾಬಾ ಅವ್ರು ಹೇಳಿದ್ರು ರೈಟ್ ಕೈದಿಂದ ಮಾಡ್ತಾರೆ, ಬಲಗೈದಿಂದ ಮಾಡ್ತಾರೆ. ಅದಕ್ಕೆ ವಿಶ್ವದ ಆತ್ಮಗಳು ನೀವೆಲ್ಲರೂ ಮುಕ್ತಿ ಕೊಡುವಂಥ ಕಾರ್ಯ ಮಾಡಬೇಕು, ಮುಕ್ತರನ್ನಾಗಿ ಮಾಡ್ರಿ ಎಲ್ಲರಿಗೆ ಅಂತ ಬಾಬುವರು 2, 3, 4 ಸಲ ಇದು ಮಾತನ್ನು ಒತ್ತಿ ಒತ್ತಿ ಹೇಳಿದರು.
ಅದಕ್ಕೆ ನಾವೆಲ್ಲರೂ ಏನು ಮಾಡ್ಬೇಕಂದ್ರೆ ಸಂಕಲ್ಪಗಳನ್ನು ಮಾಡಿ ನೋಡಿ. ಸೂರಜ್ಬಾಯಿ ಬಾಬು ಅವರು ಬರೋಕ್ಕಿಂತ ಮುಂಚೆ ಕ್ಲಾಸ್ನಲ್ಲಿ ಮಾತನ್ನು ಹೇಳಿದರು. ದಿನಕ್ಕೆ 15 ನಿಮಿಷ ಬೆಳಗ್ಗೆ, 15 ನಿಮಿಷ ಸಾಯಂಕಾಲ ಜಗತ್ತಿಗೆ ಯೋಗದಾನ ಕೊಡು ಅಂತ ಹೇಳಿದರು. ಅದಕ್ಕೆ ಈ ಜನವರಿ 1ನೇ ತಾರೀಕಿನಿಂದ ನೀವೆಲ್ಲರೂ ಸಂಕಲ್ಪ ಮಾಡಿ, ಬಹಳ ಅಂಡರ್ಲೈನ್ ಮಾಡ್ಕೊಂಡು ಅದನ್ನು ಮನಸ್ಸಿನಾಗ ಪಕ್ಕ ಮಾಡ್ಕೋರಿ. ನಾನು ಸಾಯಂಕಾಲ ಒಂದು 15 ನಿಮಿಷ, ಬೆಳಗ್ಗೆ ಒಂದು 15 ನಿಮಿಷ ಕೂತ್ಕೊಂಡು ದುಃಖಿ ಆತ್ಮಗಳಿಗೆ ಶಾಂತಿಯ ದಾನವನ್ನು ನಾವು ಕೊಡಬೇಕು. ನಿಮ್ಮ ಸಂಕಲ್ಪದ ಧ್ಯಾನ ಮನಸ್ಸಿನ ಶಕ್ತಿ ಮುಖಾಂತರ, ವಾಣಿ ಮುಖಾಂತರ ಸೇವೆ ಮಾಡಿರಿ. ಸಂಕಲ್ಪದ ಸಂಬಂಧ ಸಂಪರ್ಕದಲ್ಲಿ ಬರುವಂಥ ಆತ್ಮಗಳ ಸೇವೆ ಮಾಡಿರಿ. ಬಾಬಾವರು ಸೇವೆ ಒಂದೇ ನಮೂನಿ ಅಂತ ಹೇಳಿಲ್ಲ ನೋಡಿ. ಮನಸ ಸೇವೆ ಮಾಡಿ, ಇಲ್ಲಾಂದರೆ ವಾಚ ಸೇವೆ ಮಾಡಿ, ಇಲ್ಲಿ ಕರ್ಮಣ ಸೇವೆ ಮಾಡಿ, ಸಂಬಂಧ ಸಂಪರ್ಕ ಬರೋರಿಗೆಲ್ಲರಿಗೆ ಒಳ್ಳೆಯ ಭಾವನೆ ಕೊಡ್ರಿ, ಅವ್ರಿಗೆ ಸುಖ ಶಾಂತಿಯ ವೈಬ್ರೇಷನ್ ಕೊಡ್ರಿ, ವಾಯುಮಂಡಲ ಶುದ್ಧ ಮಾಡಿರಿ. ಅದಕ್ಕೆ ಮನೆಯಾಲ ದಿನಾಲೂ ವೈಬ್ರೇಷನ್ ಕೊಡ್ಬೇಕು ನಾವು. ಯಾವುದೇ ಪ್ರಕಾರವಾಗಿ ಮುಕ್ತರನ್ನಾಗಿ ಮಾಡುವಂಥ ಸೇವೆ ಮಾಡಿರಿ. ಕೂಗ್ತಾ ಇದ್ದಾರೆ ನಿಮ್ಗೆ ಆತ್ಮಗಳು, ಮುಕ್ತ ಮಾಡಿರಿ ಅಂಥೇಳಿ. ಬಾಬು ಅವ್ರು ಹೇಳಿದ್ರು, ನೀವು ರೈಟ್ ಹ್ಯಾಂಡ್ ಇದ್ದೀರಿ, ನೀವು ಯಾವಾಗಲೂ ನಿಮ್ಮ ಕಾರ್ಯ ಏನಿದೆ ಅಂದ್ರೆ ಎಲ್ಲರಿಗೆ ಶಕ್ತಿಯನ್ನು ಕೊಡ್ರಿ. ಬಾಬಾ ಅವ್ರು ಹೇಳಿದರು, ನೀವು ಮೇಗಾ ಪ್ರೋಗ್ರಾಮ್ ಮಾಡಿದ್ರೆ, ಅವಾಗ ತುಂಬ ದೊಡ್ಡ ದೊಡ್ಡ ಪ್ರೋಗ್ರಾಮ್ ಮಾಡಿದರು. ಮತ್ತು ಭಾರತದಲ್ಲಿ ಅನೇಕ ವಿದೇಶಿಯಲ್ಲಿ ಸೆಂಟರ್ ತೆಗೆದ್ರು. ಆದರೆ ಎಷ್ಟು ಪರ್ಸೆಂಟ್ ಬಾಬಾವ್ರ ಮಕ್ಕಳಾಗಿದ್ದಾರೆ ಇವತ್ತು ಇದುವರೆಗೆ ಅಂತ ಬಾಬಾವ್ರು ಕೇಳ್ತಿದ್ದಾರೆ. ಈಗ 33 ಕೋಟಿ ಮಂದಿ ದೇವತೆಗಳು ಬೇಕು. ಜಗತ್ತಿನಾಗ 800 ಕೋಟಿ ಜನ ಇದ್ದಾರೆ. 800 ಕೋಟಿಯಲ್ಲಿ 33 ಕೋಟಿ ದೇವತೆಗಳಾಗ್ತಾರೆ. ಆದರೆ ಈಗ ಎಷ್ಟು ತಯಾರಾಗಿದೆ ಅಂತ ಬಾಬಾವರು ಕೇಳ್ತಿದ್ದಾರೆ. 2 ಸಲ ಕೇಳಿದ್ರು, ಪರ್ಸೆಂಟೇಜ್ ಎಷ್ಟು ಮಂದಿ ಜ್ಞಾನ ಕೊಟ್ಟಿರಿ ನೀವು, ವಿಚಾರ ಮಾಡಿರಿ ಅಂತ ಬಾಬಾವರು. ಅಂದರೆ ಇನ್ನೂ ಭಾಳ ಸೇವೆ ಮಾಡಬೇಕಾಗಿದೆ. 5 ಖಂಡಗಳದಾವ, ಅದರಲ್ಲಿ ಸೇವೆ ಮಾಡಿರಿ, ಸೆಂಟರ್ ತೆಗೆದಿರಿ. ಅದಕ್ಕೆ ಬಾಬಾವರು ವಿಶ್ವ ಕಲ್ಯಾಣಕಾರಿಯಾಗಿ ವಿಶ್ವದ ಕಲ್ಯಾಣ ಮಾಡುವಂಥ ಕಾರ್ಯ ಮಾಡಿರಿ. ಪ್ರತಿಯೊಂದು ಮಕ್ಕಳು ಬಾಬಾ ಅವ್ರಿಗೆ ರೈಟ್ ಹ್ಯಾಂಡ್ ಆಗಬೇಕು, ನೀವು ಬಲಗೈ ಆಗಬೇಕು, ಬಾಬಾ ಅವ್ರು ರೈಟ್ ಹ್ಯಾಂಡ್ ಆಗಬೇಕು. ಎಷ್ಟು ಪರ್ಸೆಂಟ್ ಕಲ್ಯಾಣ ಮಾಡಿರಿ? ಮತ್ತೆ ಮತ್ತೆ ಬಾಬಾ ಅವ್ರು ಕೇಳ್ತಿದ್ದಾರೆ. ಈ ಮತ್ತೆ ನಾವು ಇದನ್ನ ಬಗ್ಗೆ ವಿಚಾರ ಮಾಡಿ ಪುರುಷಾರ್ಥ, ತೀವ್ರ ಪುರುಷಾರ್ಥ ಮಾಡಿರಿ ಅಂತ ಹೇಳಿದ್ರು ಬಾಬಾ ಅವ್ರಿಗೆ. ಪುರುಷಾರ್ಥ ಮೊದಲಿಂದು ಈಗಿಂದು ತೀವ್ರ ಆಗಬೇಕು, ಚೆಕ್ ಮಾಡ್ಕೊಳ್ಳಿ ಮತ್ತು ಚೇಂಜ್ ಮಾಡಿರಿ, ತೀವ್ರ ಪುರುಷಾರ್ಥ ಮಾಡಿರಿ. ಅದಕ್ಕೆ ಬಾಬಾ ಅವ್ರು ಹೇಳಿದರು, 4 ಮಾತುಗಳನ್ನು ಹೇಳಿದರು. ಏನು ಪುರುಷಾರ್ಥ ಮಾಡಬೇಕು? ನಿಮಿತ್ತರಾಗಬೇಕು, ನಿಮಿತ್ತ ಭಾವದಿಂದ ಕಾರ್ಯವನ್ನು ಮಾಡಬೇಕು. ರಾಯಲ್ ರೂಪದಲ್ಲಿ ಏನಾದರೂ ಬರ್ತದ ನೋಡ್ಕೊಳ್ಳಿ.
ನನ್ನ ಇಲ್ಲ, ನನ್ನಿಂದಿಲ್ಲ, ಬಾಬಾವ್ರು ಮಾಡ್ತಾರೆ, ನಾನು ನಿಮಿತ್ತಿದ್ದೀನಿ. ಅದಕ್ಕೆ ಅದು ನಾ ಅನ್ನೋರು ಸಾಧಾರಣರಂತ ಹೇಳಿದ್ರು ಬಾಬಾವರು. ಬಾಬಾವ್ರು ಮಾಡಿಸ್ತಾರ, ನಿಮಿತ್ತ ನಾ ಇದ್ದೀನಿ ಅನ್ನೋದಕ್ಕೆ ಅದು ಶ್ರೇಷ್ಠ ಪುರುಷಾರ್ಥ ಅಂತ ಹೇಳಿ ಬಾಬರು. ನನ್ನ ಬ್ರಹ್ಮ ಬಾಬಾವರು ಜೀವನದಲ್ಲಿ ನೋಡಿದ್ರೆ ಎಂದರ ತಮ್ಮದಂದ್ರೆ ಸೂಕ್ಷ್ಮವಾಗಿಯೂ ಅವ್ರ ಹತ್ರ ಇದ್ದಿಲ್ಲ, ಈ ಭಾಷೆ ಅವ್ರ ಹತ್ರ ಬರಲಿಲ್ಲ. ಅದಕ್ಕೆ ಮುಂದೆ ನಡೆಯುತ್ತಾ ಹೋದಾಗ ಏನೇನು ಹೇಳಿದ್ರು, ಅದು ನಿಮಿತ್ತ ಭಾವ ಇರಬೇಕು, ಮತ್ತು ಸೇವೆಯಲ್ಲಿ ಯಾವಾಗಲೂ ಸ್ಥಿತವಾಗಿರಬೇಕು, ಸಂಬಂಧ ಸಂಪರ್ಕದಲ್ಲಿ ನಿಮ್ಮ ಮುಖ, ನಡವಳಿಕೆ, ಭಾವ ಯಾವಾಗಲೂ ಹೆಂಗಿರಬೇಕು, ಶ್ರೇಷ್ಠವಾಗಿರಬೇಕು. ಒಂದು ನಿಮಿತ್ತರು ಒಂದು ನಿರ್ಮಾಣವಾಗಿರಬೇಕು, ಸ್ವಭಾವ ಭಾಳ ನಿರ್ಮಾಣ ಇರಬೇಕು, ಮತ್ತು ನಿರ್ಮಾಣ ಮಾಡಬೇಕು, ಹೊಸ ಜಗತ್ತನ್ನು ಸ್ಥಾಪನೆ ಮಾಡಬೇಕು ಮತ್ತು ನಿರ್ವಾಣಕ್ಕೆ ಹೋಗ್ಬೇಕಂತ ಹೇಳಿ ಬಾಬರು. ಒಂದು ನಿಮಿತ್ತ ಏನೇ ನಾನು ಸೇವೆ ಮಾಡಿದರೂ ಬಾಬಾವ್ರು ಮಾಡಿಸ್ತಾರೆ, ಇದು ನಿಮಿತ್ತ ಆಯಿತು. ನಿರ್ಮಾಣ, ಹೊಸ ಹೊಸ ಕಾರ್ಯ ನಿರ್ಮಾಣ ಮಾಡಬೇಕು. ಮತ್ತು ನಿರ್ವಾಣ ಅಂದ್ರೆ ಈ ವತನಕ್ಕೆ ಹೋಗಿ ಬಾಬಾವ್ರ ಹತ್ರ ನಿರ್ವಾಣ ಅನುಭವ ಮಾಡಬೇಕು, ಹೊಸ ಕಾರ್ಯವನ್ನು ನಿರ್ಮಾಣ ಮಾಡಬೇಕು, ನಿರ್ಮಾಣ ಮಾಡಬೇಕು. ನಿರ್ವಾಣ ಅಂದ್ರೆ ವಾಣಿಯಿಂದ ಪರೆ ನಿರ್ವಾಣ, ವಾಣ ಅಂದ್ರೆ ಪರಮಧಾಮಕ್ಕೆ ಹೋಗುವಂಥ ಅಭ್ಯಾಸ ಮಾಡಬೇಕು. ಅದಕ್ಕೆ ಬಾಬಾವರು ನಿರ್ವಾಣ ಧಾಮಕ್ಕೆ ಹೋಗಿ ಸ್ಥಿತಿ ಹೆಂಗಿರಬೇಕು, ಹುಟ್ಟಿರಿ, ಸ್ಥಿತಿ ಚೆನ್ನಾಗಿರಬೇಕು. ಅದಕ್ಕೆ ನಿಮಿತ್ತರಾಗ್ರಿ, ನಿರ್ಮಾಣ ಮಾಡಿರಿ, ನಿರ್ಮಲರಾಗಿರಿ ಮತ್ತು ನಿರ್ವಾಣಕ್ಕೆ ಹೋಗ್ರಿ ಅಂತ ಹೇಳಿದ್ರು ಬಾಬಾವರು. ಬಾಬಾವ್ರು ಮುಂದೆ ಹೇಳಿದರು, ನಿರ್ವಾಣ ಸ್ಥಿತಿಯಲ್ಲಿದ್ದಾಗ ಅವರ ಮತ್ತೊಂದು ಅವ್ರ ಮನಸ್ಸು ಹೆಂಗಿರ್ತದೆ, ಹಗರಿರ್ತದೆ, ಖುಷಿ ಇರ್ತದೆ. ಮುಕ್ತಿ ಕೇಳುವರು ಜನ ಏನು ಕೇಳ್ತಾರೆ, ನಿಮ್ಮನ್ನು ಮುಕ್ತರ, ನಮ್ಮನ್ನೆಲ್ಲ ಮುಕ್ತ ಮಾಡಿರಿ. ಮೊದಲು ನಾವು ನಿರ್ವಾಣಕ್ಕೆ ಹೋದಾಗ ಅನೇಕರಿಗೆ ಮುಕ್ತ ಮಾಡ್ಬೋದು, ಪರಮಧಾಮ ಕರ್ಕೊಂಡು ಹೋಗ್ಬೋದು. 4 ಮತ್ತು ಎಲ್ಲ ನೆನಪಿಟ್ಕೋರಿ, ಪರ್ಸೆಂಟೇಜ್ ನೆನಪು ಮಾಡ್ಕೋರಿ, ಪ್ರಾಕ್ಟಿಕಲ್ದಲ್ಲಿ ಜೀವನದಲ್ಲಿ ಇರಬೇಕು, ತೀವ್ರ ಪುರುಷಾರ್ಥ ಮಾಡಿರಿ. ಬಾಬ್ದಾದವರು ಬಾಬಾವ್ರು ಹೇಳ್ತಾರೆ, ಮಕ್ಕಳಿಗೆ ಹೇಳ್ತಿದ್ದಾರೆ, ನಾವು ಬಾಬಾವ್ರದ ಅನ್ಯನ್ಯ ರತ್ನಗಳಿದೀವು. ಮತ್ತು ಬಾಬಾವ್ರು ಹೇಳಿದ್ರು, ವಾ ಬಾಬಾ ವಾ ಅನ್ರಿ, ವೈ ಅನ್ಬೇಡ್ರಿ. ವೈ ಅಂದ್ರೇನು ಪ್ರಶ್ನೆ, ಯಾಕೆ ಯಾಕೆ ಅನ್ಬೇಡ್ರಿ. ಒಂದೊಂದು ಸಲ ಏನಾತೀವು, ಒಂದೊಂದು ಸಲ ಯಾಕೆ ಅಂತ ಶಬ್ದ ಬರಬಾರ್ದಂತ ಬಾಬಾವ್ರು ಹೇಳಿದ್ರು. ವಾ ಬಾಬಾ ಅನ್ರಿ, ವಾ ನನ್ನ ತಂದೆ, ವಾ ನನ್ನ ಪಾರ್ಟು. ಲೈಟಾಗಿ ಹಗರಾಗಿ ಬಾಬಾವ್ರು ಹೇಳಿದ್ರು, ವಾ ವಾ ಅನ್ರಿ, ಎಷ್ಟು ಚಲೋ ಇರ್ತದೆ. ಬಾಬಾನು ಹೇಳ್ತಾರೆ, ವಾ ನನ್ನ ಮಕ್ಕಳೇ ಅಂತ ಹೇಳ್ತಾರೆ. ಬಾಬಾವರು ಯಾಕೆ ಏನು ಪ್ರಶ್ನೆ ಮಾಡಬೇಡ್ರಿ ಅಂತ ಹೇಳಿದ್ರು ಬಾಬಾವರು. ವಾ ವಾ ಅಂದ್ರೆ ಈ ವರ್ಷ ಎಲ್ಲರಿಗೆ ವಾ ವಾ ಮಾಡ್ರಿ.
ಅದಕ್ಕೆ ಬಾಬಾವ್ರು ಹೇಳಿದರು, ನೋಡಿ ನಿಮ್ಮ ವಿಶ್ವದ ಆತ್ಮಗಳು ನಿಮ್ಮನ್ನು ನೋಡ್ತಾ ಇದ್ದಾರೆ ಬಹಳ. ಮತ್ತು ಈ ಪ್ರಕೃತಿ ಏನೇನು ಕೆಲಸದ ನೋಡ್ರಿ, ಆತ್ಮಗಳಿಗೆ ಸಂದೇಶ ಕೊಡಬೇಕು. ಈ ಪ್ರಕೃತಿ ಬಹಳ ದುಃಖಿಯಾಗಿದೆ ಅಂತ ಹೇಳಿದ್ರು ಬಾಬಾವರು. ಅಲ್ಲಿಂದ ಅಡ್ವಾನ್ಸ್ ಪಾರ್ಟಿಯವರು ನಮ್ಮನ್ನು ವೇಟ್ ಮಾಡ್ಲತ್ತಾರ ಅಂತ ಹೇಳಿದ್ರು ಬಾಬಾವರು. ಅಡ್ವಾನ್ಸ್ ಪಾರ್ಟಿಯವರು ವೇಟ್ ಮಾಡ್ಲತ್ತಾರೆ, ಬ್ರಹ್ಮ ಬಾಬಾವರು ವೇಟ್ ಮಾಡ್ಲಕತ್ತಾರೆ. ಪ್ರಕೃತಿ ಬಹಳ ದುಃಖಿಯಾಗ್ಯದ, ಅದು ನಿಮ್ಮನ್ನು ದಿನಾಲೂ ಕೇಳ್ತದೆ, ನಮ್ಮನ್ನು ಮುಕ್ತ ಮಾಡ್ರಿ ಈ ವಿಕಾರಗಳಿಂದ. ಅದಕ್ಕೆ ಮುಂದೆ ಬಾಬಾ ಹೇಳಿದ್ರು, ಮಾಯನು ಈಗ ಅದರದ್ದು ದಿನ ಎಣಿಸ್ಲಾಕತ್ತದಂತ, ವಾಪಸ್ ಹೋಗ್ಬೇಕಲ್ಲ, ಮಾಯೆ ಮುಗಿತಾ ಇದೆ ಈಗ. 2500 ವರ್ಷದೊಳಗೆ ಮಾಯೆ ಪಾರ್ಟ್ ಮುಗಿತಾ ಇದೆ, ಈಗ ಸತ್ಯುಗ ಬರ್ತಾ ಇದೆ. ಅದಕ್ಕೆ ಬಾಬಾ ಅವ್ರು ಹೇಳಿದರು, ನಿಮ್ಮಲ್ಲಿರುವಂತಹ ಶಕ್ತಿಗಳನ್ನು ಹೆಚ್ಚು ಮಾಡ್ಕೊರಿ, ಬೇಹದ್ದಿನ ವೈರಾಗ್ಯ ಮಾಡಿರಿ, ಹದ್ದಿನಿಂದ ಹೊರಗೆ ಬರ್ರಿ. ಹದ್ದು ನಂದು ಸಣ್ಣ ಸಣ್ಣ ಮಾತಿನಲ್ಲಿ ಬಾಬಾವರು ಹೇಳಿದರು, ಸಣ್ಣ ಸಣ್ಣ ಮಾತಿನಲ್ಲಿ ನೋಡಿ ನಿಮ್ಮನ್ನೇ ಚೆಕ್ ಮಾಡ್ಕೋರಿ. ನಾವು ಸಂಸಾರನಾಗಿರ್ತೀವಿ, ಆ ಮಾತು ಬಂತು ಈ ಮಾತು ಬಂತು, ಅವ್ರು ಅದು ಅಂದರು ಇವ್ರು ಇದು ಅಂದರು, ಲೌಕಿಕ ಕಾರ್ಯಗಳಲ್ಲಿ ಸಂಬಂಧಿಕರಲ್ಲಿ ಬಿಸ್ನೆಸ್ನಲ್ಲಿ ಬರ್ತಾವ. ಆದರೆ ಬಾಬೂರು ಹೇಳಿದರು, ಒಳಗೆ ಮನುಷ್ಯನೊಳಗೆ ನಿಮಗೆ ಬೇಹದ್ದಿನ ವೈರಾಗ್ಯ ಇತ್ತಂದ್ರೆ, ಬೇಹದ್ದಿನ ವೈರಾಗ್ಯ ವೃತ್ತಿ ಇತ್ತಂದ್ರೆ ಸಂಬಂಧ ಸಂಪರ್ಕ ಎಲ್ಲವೂ ಬಹಳ ಖುಷಿ ಆಗ್ತದೆ. ಆವಾಗ ಮುಕ್ತಿಧಾಮದ ಬಾಗಿಲ ತೆಗೆಯುವಂಥ ಕಾರ್ಯ ನಿಮ್ಮಿಂದ ಮಾಡಿಸ್ತಾರೆ ಬಾಬೂರು. ಆ ಚಾವಿನ ನಿಮ್ಮ ಹತ್ರದ, ಆ ಚಾವಿನ ನಿಮ್ಮ ಹತ್ರದ. ಅದಕ್ಕೆ ಬಾಬೂರು ಹೇಳಿದ್ರು, ಆ ಚಾವಿನ ನೆನ್ಪು ಮಾಡ್ಕೋರಿ. ಅದಕ್ಕೆ ಬಾಬೂರು ಹೇಳ್ತಾಯಿದ್ರು, ನಿಮ್ಮದು ವೇಟ್ ಮಾಡ್ತಿದಾರಂತವ್ರು. ಯಾರು? ಎಲ್ಲರೂ ವೇಟ್ ಮಾಡ್ಲಾಕತ್ತಾರೆ. ಈ ಪ್ರಕೃತಿನೂ ವೇಟ್ ಮಾಡ್ಲಾಕತ್ತದ, ಬಾಬುವರು ವೇಟ್ ಮಾಡ್ಲಾಕತ್ತಾರೆ, ಬ್ರಹ್ಮ ಬಾಬುವರು. ಅದಕ್ಕೆ ಬಾಬುವರು ಹೇಳಿದ್ರು, ಆ ತೀವ್ರ ಪುರುಷಾರ್ಥ ಮಾಡಿರಿ, ಮಾಸ್ಟರ್ ಮುಕ್ತಿದಾತನಾಗ್ರಿ. ಪರಮಾತ್ಮ ಹೇಳ್ತಿದ್ದಾನೆ ಸ್ವಯಂ, ನೀವು ಬೇಹದ್ದಿನ ವೈರಾಗ್ಯ ವೃತ್ತಿನ ಧಾರಣೆ ಮಾಡ್ಕೊಳ್ಳಿ, ನಿಮ್ಮ ಸ್ಥಿತಿ ಯಾವಾಗಲೂ ಜೊತೆ ಜೊತೆ ಬಾಬಾ ಆಧಾರ ಅನ್ನೋ ಅನುಭವ ಮಾಡಿರಿ. ಬಾಬಾ ಅವ್ರು ಹೇಳಿದ್ರು, ಅಟೆನ್ಷನ್ ಪ್ಲೀಸ್ ಅಂತ ಹೇಳಿದರು. ಅಡ್ವಾನ್ಸ್ ಪಾರ್ಟಿಯವ್ರು ವೇಟ್ ಮಾಡ್ಲಾಕ್ತಾರೆ, ಒಳ್ಳೆಯದು, ಖುಷಿಯಿಂದ ಇದ್ದಿರಲ್ಲ. ಬಾಬ್ದಾದ್ರು ಕೇಳಿದ್ರು, ಡೈಮಂಡ್ ಹಾಲ್ದಲ್ಲಿ ಸಫಲ ಮಾಡ್ಕೋರಿ, ಸಫಲ ಮುಹೂರ್ತಗಳ ಅಂತ ಹೇಳಿ ಬಾಬಾವರು. ಸಂಕಲ್ಪ ಮಾಡಿರಿ, ನಿಮ್ಮ ಹೆಜ್ಜೆಗಳು ನಿಮ್ಮ ನೋಡಿ ಸಂಕಲ್ಪ ಏನೇನಿಂದ ವೈರಾಗ್ಯ ಆಗಬೇಕು, ಸಂಕಲ್ಪ ಶ್ರೇಷ್ಠ ಸಂಕಲ್ಪ ಮಾಡಿ, ಶ್ರೇಷ್ಠ ಮಾತುಗಳನ್ನು ಆಡಿ, ನಿಮ್ಮ ಹೆಜ್ಜೆಗಳನ್ನು ಬಾಬುವ್ರ ಹೆಜ್ಜೆ ಮ್ಯಾಗಿಡಿ, ವಸ್ತುಗಳ ಸಫಲ ಮಾಡ್ಕೊಳ್ಳಿ. ಅಂದ್ರೆ ಬಾಬುವ್ರು ಹೇಳಿದರು, ತನು ಮನ ಧನ ಸಂಕಲ್ಪ ಸಂಬಂಧ ಸಂಪರ್ಕ ಎಲ್ಲದರಿಂದ ಬಾಬನ ಸೇವೆ ಮಾಡಿ ಸಫಲ ಮಾಡ್ಕೋರಿ. ಮುಂದೆ ಬರೋ ಸಮಯದಲ್ಲಿ ಇವತ್ತಿನ ಮುರಳಿಯಲ್ಲಿ ಸಾಕಾರ ಮುರಳಿಯಲ್ಲಿ ಬಾಬುವ್ರು ಹೇಳಿದರು, ಯಾವಾಗ ಮುಂದೆ ಯಾರೂ ತೊಗೊಳ್ಳೋದಿಲ್ಲಂತೆ, ಬಾಬುವ್ರು ಕೊಟ್ಟರು ತೊಗೊಳೋದಿಲ್ಲ. ಇವತ್ತು 12 ಆದ ನಂತರ ಹೊಸ ವರ್ಷ ಬರ್ತದೆ, ಬಾಬ್ದಾದರ ಪರವಾಗಿ ಸಫಲತಾ ಭವ ಅನುಭವ. ಬಾಬ್ದಾದವರು ನನಗೆ ಹೇಳತ್ತಿದಾರೆ ಸಫಲತಾ ಅನುಭವ ಅಂತ. ನಿಮ್ಮ ವರದಾನ ನಿಮಗೆ ನೀವು ವರದಾನ ತಗೋರಿ, ಎಲ್ಲರೂ ಅನುಭವ ಮಾಡಿರಿ. ಬಾಬ್ದಾದಾರ ವರದಾನದ ಹಸ್ತದ ಕೈ ಅದಲ್ಲ, ಅದನ್ನು ತಲೆ ಮ್ಯಾಗ ಅನುಭವ ಮಾಡಿ. ಸಫಲತಾ ವರ್ಷ 2025 ನಮ್ಮೆಲ್ಲರಿಗೂ ಸಫಲತಾ ಮಾಡುವಂಥ ಬಾಬುವರು ವರದಾನ ಕೊಟ್ಟರು. ಪ್ರತಿ ಸೆಕೆಂಡು ಸಹ ಬಾಬುವ್ರು ಹೇಳಿದ್ರ ಮುಂದೆ ಒಂದು ಸೆಕೆಂಡು ಸಹ ವೇಸ್ಟ್ ಮಾಡಬೇಡ್ರಿ, ಚೆಕ್ ಮಾಡ್ಕೊರಿ, ಚೇಂಜ್ ಮಾಡಿರಿ, ಸಂಕಲ್ಪ ಶ್ರೇಷ್ಠ ಮಾಡಿರಿ. ಎಲ್ಲರಿಗೂ ಹೇಳ, ನಿಮ್ಮ ರಾಜ್ಯದಲ್ಲಿ ಎಲ್ಲರೂ ಬರ್ತಾರೆ, ಈಗ ಮಜಾ ಅದಲ್ಲ ಅಂತ ಕೇಳಿದ್ರೆ ಬಾಬುವರು, ಸಂಗಮ ಯುಗದಾಗ ಕೊಡ್ತೀರಿ, ನಾಳೆ ಹೋಗಿ ಸ್ವರ್ಗದಾಗ ರಾಜ್ಯ ಮಾಡ್ತೀರಿ. ಎಷ್ಟು ಬಾಬುವರು ನಮ್ಮ ಸಲುವಾಗಿ ಎಷ್ಟು ಖುಷಿ, ಎಷ್ಟು ಆನಂದ ಕೊಡ್ತಾರಂದ್ರೆ ಕಲ್ಪನೆ ಮಾಡ್ಲಿಕ್ಕಾಗೋದಿಲ್ಲ. ಒಂದು ಸೆಕೆಂಡುದಲ್ಲಿ ಏನಂತ ಮಾಡಿರಿ, ಬಿಂದಿ ಸ್ವರೂಪದ ಅನುಭವ ಮಾಡಿ, ಬಿಂದಿ ಬಾಬಾನನ್ನು ನೋಡ್ರಿ, ಲೈಟ್ ಸ್ವರೂಪ ನೋಡ್ರಿ. ಬಾಬೋರು ಒಂದೊಂದು ಸೆಕೆಂಡ್ ಅನುಭವ ಮಾಡಿರಿ. ಬಾಬೋರು ಎಷ್ಟು ನಮಗೆ ಕೊಡ್ತಾರೆ, ಅದಕ್ಕೆ ನಾವು ಹೀರೋಗಳಾಗಿರಬೇಕು, ಹೀರೋ ಪಾಠಧಾರಿಗಳಾಗಬೇಕು. ಡಬಲ್ ವಿದೇಶಿಯರು ಬಾಬು ಹೇಳ್ತಾಯಿದ್ರು, ಗೋಲ್ಡನ್ ಚಾನ್ಸ್ ಕೊಟ್ಟರೆ, ಗೋಲ್ಡನ್ ನಮಗೆಲ್ಲರೂ ಅದಕ್ಕೆ ಬಾಬುವ್ರ ಮುರಳಿ ಸಾರ, ಸಮಯ ಸಂಕಲ್ಪ ಎಲ್ಲವನ್ನು ಸಫಲ ಮಾಡ್ಕೊಳ್ಳಿ. ಸ್ಥಿತಿ ಯಾವಾಗಲೂ ನಿರ್ವಾಣ ಸ್ಥಿತಿ ಇರಲಿ, ನಿರ್ಮಾಣ ಸ್ಥಿತಿ ಇರಲಿ, ನಿಮಿತ್ತ ಸ್ಥಿತಿ ಇರಲಿ, ನಿರ್ಮಲ ಮನಸ್ಸಿರಲಿ. ಅದಕ್ಕೆ ಬಾಬುವರು ಈ 31ನೇ ತಾರೀಕಿಗೆ ವಿಶೇಷ ಮುರಳಿ ಇತ್ತು. ತಮ್ಮೆಲ್ಲರಿಗೂ ಸಹ ವಿಶೇಷವಾಗಿ ಇವತ್ತಿನ ಹೊಸ ವರ್ಷದ ದಿನದಿಂದ ಹೊಸದ ಪುರುಷಾರ್ಥ, ತೀವ್ರ ಪುರುಷಾರ್ಥ ಮಾಡಿ ಬಾಬು ಈ ಸುಂದರ ಜೀವನವನ್ನು ಕೊಟ್ಟಿದ್ದಾರೆ. ಸಂಗಮಯುಗದಲ್ಲಿ ಕೋಟಿ ಒಳಗೆ ಕೆಲವು ಮಂದಿ ನಮ್ಮನ್ನು ಆರಿಸಿದ್ದಾರೆ ಬಾಬುವರು. ಆ ಭಾಗ್ಯವನ್ನು ನನಗೆ ಪಡ್ಕೊಂಡಿನಿ ಅಂದ್ರೆ ನಾನು ಎಷ್ಟು ಖುಷಿಯಿಂದಿರಬೇಕು, ಆನಂದದಿಂದಿರಬೇಕು. ಅದಕ್ಕೆ ಯಾವಾಗಲೂ ಬಾಬುವರು ವರದಾನದ ಹಸ್ತವನ್ನು ನಿಮ್ಮ ಮಸ್ತಕದ ಮೇಲೆ ಅನುಭವ ಮಾಡ್ತಾ, ಬಾಬುವರಿಗೆ ಹೃದಯದಿಂದ ಕೋಟಿ ಕೋಟಿ ಧನ್ಯವನ್ನು ಕೊಡ್ತಾ, ಈ ಸಂಗಮಯುಗದ ಒಂದೊಂದು ಸೆಕೆಂಡನ್ನು ಈಶ್ವರನ ಸೇವೆಯಲ್ಲಿ ಸಫಲ ಮಾಡಿಕೊಂಡು, ತನು ಮನ ಧನ ಸಂಕಲ್ಪ ವಾಣಿಗಳೆಲ್ಲ ಸಫಲ ಮಾಡಿಕೊಂಡು, ಅನ್ಯರಿಗೆ ಸಫಲ ಮಾಡಿಸುವಂಥ ಸೇವೆ ಮಾಡ್ತಾ ಮಾಡ್ತಾ ಈ ಸಂಗಮಯುಗದ ಬಾಬುವರು ಹೇಳಿದರು, ಮಜಾ ಅನುಭವ ಮಾಡಿರಿ, ಮಜಾ ಮಾಡಿರಿ, ಮಸ್ತ್ ಇರ್ರಿ, ಖುಷಿಯಿಂದಿರ್ರಿ ಅಂತ ಹೇಳಿ ಬಾಬುರು. ನಿಮ್ಮೆಲ್ಲರಿಗೂ ಇನ್ನೊಂದು ಸಲ ಬಾಬು ಅವ್ರ ವತಿಯಿಂದ, ನನ್ನ ವತಿಯಿಂದ, ಮಧುಬನ ಎಲ್ಲ ಮಧುಬನ ವಿಷಯದಿಂದ ನಿಮ್ಮೆಲ್ಲರಿಗೆ ಹೊಸ ವರ್ಷದ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ಎಲ್ಲರಿಗೆ ಶುಭವಾಗಲಿ. ಓಂ ಶಾಂತಿ.